Welcome back to my blog with Vinayak. ಇವತ್ತು ನಾವು ಮಾಲ್ದೀವ್ಸ್ ಕಂಟ್ರಿ ಆದಂಥ ಅದರಲ್ಲಿ ಸಣ್ಣದ ಐಲ್ಯಾಂಡ್ ಬಂದುಬಿಟ್ಟು Himmafushi ಅಂತ. ಸೊ ಹಿಮ್ಮಪುಷಿನ ಕಂಪ್ಲೀಟಾಗಿ ಎಕ್ಸ್ಪ್ಲೋರ್ ಮಾಡಲಿದ್ದೇವೆ. ಸೊ ನಮ್ಮ ಜೊತೆ ಕಂಟಿನ್ಯೂ ಆಗಿರಿ. So have a look on ಹಿಮ್ಮಪುಷಿಯ football ground ನೋಡ್ತಿರ್ಬೋದು, ವರ್ಕಿಂಗ್ ಎಲ್ಲ ನಡೀತಾ ಇದೆ. ನೋಡ್ತಿರ್ಬೋದು ಮಾಲ್ದೀವ್ಸ್ನಲ್ಲಿ ಮನಿ ಕನ್ಸ್ಟ್ರಕ್ಷನ್ ಎಲ್ಲ ಹೇಗಾಗ್ತಿದೆ ಅಂತ. ಇಲ್ಲೊಂದು ರೂಲ್ಸ್ ಇದೆ, ಗ್ರೌಂಡ್ ಫ್ಲೋರ್ನಲ್ಲಿ ಸಿಂಗಲ್ ಫ್ಲೋರ್ ಅಷ್ಟೇ ಕಟ್ಟಬೇಕಂತ. ಆದರೆ ಡಬಲ್ ಫ್ಲೋರ್ ಕಟ್ಟಿದ್ರೆ ಫಸ್ಟ್ ಗ್ರೌಂಡ್ ಫ್ಲೋರ್ ಒಂದು ಸಿಮೆಂಟ್ನಿಂದ ಕವರ್ ಮಾಡ್ಬೋದು, ಮ್ಯಾಗಿನ ಟಾಪ್ ಫ್ಲೋರು ತಾಡ್ಪತ್ರೆ. ನೋಡ್ತಿರ್ಬೋದು ಇದು ಗೆಸ್ಟ್ ರೂಮ್ ಅಂತ. ಓಕೆ, ಸೊ ಇದು ಗ್ರೌಂಡ್ ಫ್ಲೋರ್ ಇದ್ದರೆ ಮೇಲೆ ತಾಡ್ಪತ್ರೆ ಹಾಕ್ತಾರೆ. ಅದು ಕಮರ್ಷಿಯಲ್ ಬಿಲ್ಡಿಂಗ್ ಇತ್ತಂದ್ರೆ ಫಸ್ಟ್ ಫ್ಲೋರ್ ಗ್ರೌಂಡ್ ಫ್ಲೋರ್ ಕಟ್ಬಿಟ್ಟು ಮೇಲ್ಗಡೆಯಿಂದ ಸೇಮ್ ಇದು ಹೇಗಿದೆ ಅಲ್ಲ ತಾಡ್ಪತ್ರೆ ಮೇಲ್ಗಡೆಯಿಂದ ಅದನ್ನ ಹಾಕ್ತಾರೆ. Because as I mentioned, environmental crisis like earthquake and tsunami and all, ಇದರಿಂದ ಬಚಾವ್ ಮಾಡಲಿಕ್ಕೆ ಒಳಗಡೆ ಇದ್ದವ್ರಿಗೆ ಏನೋ ಕಾಸ್ ಆಗಬಾರ್ದು, ಏನೋ ಡೆತ್ಸ್ ಆಗಬಾರ್ದು ಅಂತ ಮೇಲ್ಗಡೆಯಿಂದ ತಾಡ್ಪತ್ರೆ ಹಾಕಿರ್ತಾರೆ. ಓಕೆ, ಬನ್ನಿ, ನಾನು ಇವಾಗ ನಿಮ್ಮನ್ನ ಹಿಮ್ಮಪುಷಿಯ ಪಬ್ಲಿಕ್ ಬೀಚಲ್ಲಿ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಪಬ್ಲಿಕ್ ಬೀಚ್ ಏನಿದೆ, ಹೆಂಗಿದೆ, ಹೇಗೆ ಕಾಣ್ತದೆ ಅಂತ ನೋಡಲಿಕ್ಕೆ ನನ್ನ ಜೊತೆ ಕಂಟಿನ್ಯೂ ಆಗಿರಿ. Welcome to Himmafushi beach, public beach. ನೀವು ನೋಡ್ತಿರ್ಬೋದು ಅಲ್ಲಿ Himmafushi ಮ್ಯಾಚಿಂಗ್ ಕಾಣಿಸ್ತಿದೆ. ಸೊ ಇದು ಇದು ಬಂದ್ಬಿಟ್ಟು ಪಬ್ಲಿಕ್ ಬೀಚ್ ಅಂತ. ಓಕೆ, ಸೊ ಇಲ್ಲಿ ಸಮ್ ಸರ್ಟನ್ ರೂಲ್ಸ್ ಇದೆ. ಇದು ಪಬ್ಲಿಕ್ ಬೀಚ್ ಆಗಿದ್ರಿಂದ ಇಲ್ಲಿ ಬಿಕ್ನಿ ಅಲಾವ್ ಇಲ್ಲ. No bikini, no removing of clothes and it is completely public also. ಇಲ್ಲಿ ಸ್ವಿಮ್ಮಿಂಗ್ ಎಲ್ ಸ್ವಿಮ್ಮಿಂಗ್ ಎಲ್ಲಾದರೂ ಬರ್ತಾರೆ. ಸೊ ಸ್ವಿಮ್ಮಿಂಗ್ ಬಂದಾಗ ಸ್ವಿಮ್ಮಿಂಗ್ ವಿತ್ ಕ್ಲೋತ್ಸ್ ನಾವು ಮಾಡಬೇಕು. ಮತ್ತು ಇವಾಗ ಸ್ವಲ್ಪ ಬಿಸಿಲು ಜಾಸ್ತಿ ಆಗೋದ್ರಿಂದ ನೀರು ಕೂಡ ಸ್ವಲ್ಪ ಕೆಳಗೆ ಹೋಗಿದೆ. ಅದರ್ವೈಸ್ ಇಲ್ಲಿ ಜನರಿಂದ ತುಂಬಿರುತ್ತೆ ಯಾವಾಗಲೂ ಇದು ಬೀಚ್. ಪಬ್ಲಿಕ್ ಬೀಚ್ ಆಗೋದ್ರಿಂದ ಇಲ್ಲಿ ಬಿಕ್ನಿ ಎಲ್ಲ ಅಲಾವ್ ಇಲ್ಲ. ಸೊ ಇಲ್ಲಿ ನೋಡ್ತಿರ್ಬೋದು, ಅಕಾರ್ಡಿಂಗ್ ಟು.
Their rules, we have to follow the rules.
Fire went out, lights went down. When you
Okay, ಹಿಂದ್ಗಡೆ ನೋಡ್ತಿರ್ಬೋದು, ಪ್ಲೀಸ್. ಅದು ಬಂದ್ಬಿಟ್ಟು villa, private hotels. Friends and family ಜೊತೆ ಒಂದು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ಬೇಕಂದ್ರೆ ಅದೊಂದು ಬೆಸ್ಟ್ ಆಪ್ಷನ್ ಆ್ಯಂಡ್ ಒಳ್ಳೆ ಉಪಾಯ ಅಂತಾನೆ ಹೇಳ್ಬೋದು. ಅಲ್ಲಿ per day two thousand to two thousand five hundred M V R charges ಇರುತ್ತೆ, including meals and some activity. So ಯಾರಾದರೂ ತಮ್ಮ ಫ್ಯಾಮಿಲಿ ಜೊತೆ ಕ್ವಾಲಿಟಿ ಟೈಮ್ ಅಥವಾ ಫ್ರೆಂಡ್ಸ್ ಜೊತೆ chill out, pre wedding shoot ಏನಾದರೂ ಮಾಡ್ಬೇಕಂತಂದ್ರೆ you can come to Maldives.
Fire went out, lights went down. When you feel lost in your shadow, don't feel
Yes, ನೋಡ್ಬೋದು, ಇದು ಕಂಪ್ಲೀಟ್ ಬೀಚ್ನಲ್ಲಿ ಇದ್ದೀವಿ, ಪಬ್ಲಿಕ್ ಬೀಚ್ನಲ್ಲಿ. ಸೊ ಇವಾಗ ಇಲ್ಲಿ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ನೀರಿನ ಲೆವೆಲ್ ಕಡಿಮೆ ಆಗಿದೆ. ಸೊ ಅದರ್ವೈಸ್ ಇಲ್ಲಿ ಜನಗಳ ರಾಶಿ ತುಂಬಿರ್ತಿತ್ತು. ಸೊ ನಮಗೊಂದು ಅಪಾರ್ಚುನಿಟಿ, ಬಿಸಿಲು ಜಾಸ್ತಿ ಇದೆ, ಸೊ ನಮಗೆ ಬೀಚ್ ಎಲ್ಲ ಖಾಲಿ ಸಿಕ್ಕಿದೆ ವಿಡಿಯೋ ಮಾಡಲಿಕ್ಕೆ. So this is beach.
Fire went out, lights went down. When you feel lost in your shadow, don't feel alone, don't scream so loud. We are living in this cruel world. Broken but strong, gotta move on. You're not a bakery of life. Equip my soul, find the real gold. I'll fulfill what I started.
ನಾವು ವಿಸಿಟ್ ಮಾಡ್ತಿರೋದು ಮರೀನ್ ಮಾಸ್ಟರ್ ಬೋಟ್ ಯಾರ್ಡ್ ಅಂತ. ಇಲ್ಲಿ ಪೂರಾ ಮಾಲ್ದೀವ್ಸ್ದು big big yachts and small boat including speed boat ಎಲ್ಲವೂ ಇಲ್ಲಿ ರಿಪೇರಿಗೆ ಬರ್ತವೆ. ಸೊ ಹಿಂದ್ಗಡೆ ನೀವು ನೋಡ್ಬೋದು, ವರ್ಕಿಂಗ್ ಎಲ್ಲ ನಡೀತಾ ಇದೆ.
Fire went out, lights went down. When you feel lost in your shadow, don't
ಇವಾಗ ನಾವು ಬಂದಿರೋದು ಪ್ಲೇಸು ನೀವು ನೋಡ್ತಿರ್ಬೋದು. ನನ್ನ ಹಿಂದ್ಗಡೆ ಎಲ್ಲ ಬೋಟ್ಸು, ದೊಡ್ಡ ದೊಡ್ಡ ಫೆರಿ ಅದೇ ಇದೆ. ಇದಕ್ಕೆ ಇಲ್ಲಿ ಜಟ್ಟಿ ಅಂತಾರೆ. ಜಟ್ಟಿ ಅಂದ್ರೆ ಬೋಟ್ ನಿಲ್ಲುವ ಸ್ಥಾನ. ಓಕೆ, ನೋಡಿ ಯಾವ ತರ ಬೋಟ್ಗಳಿವೆ. ಇದ್ರೆ ಹೇಳ್ಬೋದು ನಮ್ಮ Indian classic vehicle M eighty ನೋಡಕ್ ಲುಕ್ ಎಲ್ಲ ಹಾಗೆ ಇದೆ. ಬಟ್ ಇದು ಇದು ಹೋಂಡಾದವರ ಎಲೆಕ್ಟ್ರಿಕಲ್ ಬೈಕ್. ಸೊ ಮಾಲ್ದೀವ್ಸ್ನಲ್ಲಿ ಆಲ್ಮೋಸ್ಟ್ ಎಲೆಕ್ಟ್ರಿಕಲ್ ವೆಹಿಕಲ್ಗಳನ್ನೇ ಯೂಸ್ ಮಾಡೋದು. ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ ಕಲರ್ ಕಾಂಬಿನೇಷನ್. ಡಿಜಿಟಲ್ ಓಡೋಮೀಟರ್ ಬರುತ್ತೆ and with gear shifter, classic ಗಾಡಿ.
Fire went out, lights went down. When you feel lost in your shadow, don't feel alone, don't scream so loud. We are living in this cruel world. Broken but strong, gotta move on. You're
Hello, so ನಾವು ಇವಾಗ ಬಂದಿರೋದು Himmafushi ಇಂಡಿಯನ್ ಕ್ಯಾಫೆ ಅಂತ. ಸೊ ಇಂಡಿಯನ್ ಕ್ಯಾಫೆದಲ್ಲಿ ಇಂಡಿಯನ್ ಕುಸಿನ್ಸ್ ನೀವು ಟ್ರೈ ಮಾಡ್ಬೋದು. ಒಂದು ಕೇರಳ ಸ್ಟೈಲ್ನ ಬೆಸ್ಟ್ ಅಥೆಂಟಿಕ್ ಫುಡ್ಸ್ ಇಲ್ಲಿ ಸಿಗ್ತಿದೆ. ಆ್ಯಂಡ್ ಕಂಪೇರ್ ಟು ಮಾಲೆ ಇಲ್ಲಿ ಎಲ್ಲ ಪ್ರೈಸಿಂಗ್ಸ್ ಆ್ಯಂಡ್ ಕುಸಿನ್ ಟೇಸ್ಟ್ ಎಲ್ಲ ಡಿಫ್ರೆನ್ಸ್ ಇದೆ. ಮಾಲೆದಲ್ಲಿ ತುಂಬ ಕಾಸ್ಟ್ಲಿ ಇರೋದ್ರಿಂದ ಇಲ್ಲಿ ಪ್ರೈಸಿಂಗ್ ಕಂಪೇರ್ ಟು ಮಾಲೆ ಸ್ವಲ್ಪ ತಕ್ಕ ಮಟ್ಟಿಗಿದೆ. ಆ್ಯಂಡ್ ಕುಸಿಂಗ್ನಲ್ಲಂತೂ ಏನು ಬೇರೆ ಹೆಸರೇ ಇಲ್ಲ. ಕಂಪ್ಲೀಟ್ ಕೇರಳ ಅಥೆಂಟಿಕ್ ಟಚ್ ನಿಮಗೆ ಊಟದಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಬನ್ನಿ.